ನೀವೆಲ್ಲ ಡಿ ಟಿ ಎಚ್ ಬಗ್ಗೆ ಕೇಳಿಯೇ ಇರ್ತೀರ. ಮೊಬೈಲ್, Internet ಎಲ್ಲ ಪ್ರಸಿದ್ಧಿಗೆ ಬರೋಕ್ಕೂ ಮುನ್ನ ಡಿ ಟಿ ಎಚ್ ಮನರಂಜನಾ ಮಾಧ್ಯಮದ ಬಹುಪಾಲನ್ನ ಆವರಿಸಿಕೊಂಡಿತ್ತು. ಇದೀಗ ಕೇಂದ್ರ ಸರ್ಕಾರವು ಹೊಸದೊಂದು ಕ್ರಾಂತಿಯನ್ನು ಮಾಡಲು ಮುಂದಾಗಿದೆ. Direct to mobile. ಇದು ಮೊಬೈಲ್ ಬಳಕೆದಾರರಿಗೆ Internet ಸಂಪರ್ಕ ಇಲ್ಲದೇನೆ ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಲೈವ್ ಟಿವಿ ಚಾನೆಲ್ಗಳನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತದೆ. D to M ಹಿಂದಿನ ವಿಜ್ಞಾನವು ಎಫ್ಎಂ ರೇಡಿಯೋದಂತೆಯೇ ಇರುತ್ತದೆ. ಈ ಹೊಸ ಯುಗದ ತಂತ್ರಜ್ಞಾನವು ಪ್ರಾದೇಶಿಕ ಡಿಜಿಟಲ್ ಟಿವಿ ಸಿಗ್ನಲ್ಗಳನ್ನು ಸೆರೆಹಿಡಿಯಲು ಮೊಬೈಲ್ ಫೋನ್ಗಳನ್ನು ಬಳಸುವ ಬ್ರಾಡ್ಬ್ಯಾಂಡ್ ಮತ್ತು ಪ್ರಸಾರದ ಸಂಯೋಜನೆಯಾಗಿದೆ. D to M ಅನ್ನು ಬಳಸುವುದರಿಂದ ಲೈವ್ ಟಿವಿ ಪಂದ್ಯಗಳು ಸೇರಿದಂತೆ ಮಲ್ಟಿಮೀಡಿಯಾ ವಿಷಯವನ್ನು Internet ಬಳಸದೆ ನೇರವಾಗಿ ಫೋನ್ಗಳಿಗೆ ಸ್ಟ್ರೀಮ್ ಮಾಡಬಹುದು. ಮೇಡ್ ಇನ್ ಇಂಡಿಯಾ ತಂತ್ರಜ್ಞಾನ ಇದಾಗಿದ್ದು, ವಿಶ್ವದಲ್ಲಿಯೇ ಇದು ಮೊದಲ ಕ್ರಾಂತಿ ಎಂದೆನಿಸಲಿದೆ. ಸಂಪೂರ್ಣವಾಗಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಈ ತಂತ್ರಜ್ಞಾನದ ವೈಶಿಷ್ಟ್ಯವೆಂದರೆ ಸಿಮ್ ಕಾರ್ಡ್ ಅಥವಾ Internet ಸಂಪರ್ಕ ಇಲ್ಲದೆಯೇ ಬಳಕೆದಾರರು ತಮ್ಮ ಮೊಬೈಲ್ಗಳಲ್ಲಿ ಟಿವಿ ಚಾನೆಲ್ಗಳ ನೇರ ಪ್ರಸಾರ ಸೇರಿದಂತೆ ಯಾವುದೇ ಕಾರ್ಯಕ್ರಮ ವೀಕ್ಷಿಸಬಹುದು. ವಿಡಿಯೋ ಅಥವಾ ಕಾರ್ಯಕ್ರಮಗಳನ್ನು D to M ಮೂಲಕ ಪ್ರಸಾರ ಮಾಡಿದರೆ ಮೊಬೈಲ್ ಜಾಲಗಳ ಮೇಲಿನ ನಿರ್ವಹಣಾ ಹೊರೆ ಕಡಿಮೆಯಾಗುತ್ತದೆ. D to M ತಂತ್ರಜ್ಞಾನದ ಮೂಲಕ ಮನೆ ಮನೆಗೂ ಕಾರ್ಯಕ್ರಮ ವೀಕ್ಷಣೆ ಸಾಧ್ಯವಾಗಿಸಬಹುದು. ಸಿಮ್ ಕಾರ್ಡ್, Internet ಅಗತ್ಯವಿಲ್ಲದ ಕಾರಣ ಈ ಸೇವೆ ಸಾಕಷ್ಟು ಅಗ್ಗವಾಗಿರುತ್ತದೆ. Internet ಕೈಕೊಡುವ ಅಪಾಯ ಇರದು. ಯುದ್ಧ ಮೊದಲಾದ ರಾಷ್ಟ್ರೀಯ ವಿಪತ್ತಿನ ವೇಳೆ ನಮ್ಮ ಉಪಗ್ರಹಗಳು ಕೈಕೊಟ್ಟರೆ, ಭೂಕಂಪ, ಸುನಾಮಿ ಮೊದಲಾದ ವಿಪತ್ತಿನ ವೇಳೆ ಅಂತರ್ಜಾಲ ಕೈಕೊಟ್ಟರೆ ದೇಶದ ಕೋಟ್ಯಾಂತರ ಜನರಿಗೆ ಕ್ಷಣಾರ್ಧದಲ್ಲಿ ಯಾವುದೇ ಮಾಹಿತಿಯನ್ನು ಈ ತಂತ್ರಜ್ಞಾನದ ಮೂಲಕ ರವಾನಿಸಬಹುದು. ಬೆಂಗಳೂರು ಸೇರಿದಂತೆ ದೇಶದ ಹತ್ತೊಂಬತ್ತು ನಗರಗಳಲ್ಲಿ ಶೀಘ್ರವೇ D to M ಯೋಜನೆಯನ್ನು ಪ್ರಾಯೋಗಿಕವಾಗಿ ಜಾರಿಗೆ ತರಲಾಗುವುದು ಎಂದು ಕೇಂದ್ರ ಸರ್ಕಾರ ಹೇಳಿದೆ.